ಜೀತೆಗಾ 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 ಜೀತೆಗಾ. ಭಾರತ ತಂಡಕ್ಕೆ, ಭಾರತ ತಂಡಕ್ಕೆ, ಭಾರತ ತಂಡಕ್ಕೆ ಜೈ ಹೋ, ಜೈ ಹೋ.
ಗೆದ್ದು ಬರಲಿ, ಗೆದ್ದು ಬರಲಿ All the best all the best all the best ಜೀತೇಗಾ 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 ಭಾರತ ತಂಡಕ್ಕೆ.
Bharat. India, India, India. India ಜೀತೆಗಾ, ಇಂಡಿಯಾ ಜೀತೆಗಾ. ನನ್ನ ಹೆಸರು ಜಗದೀಶ್ ಭಜಂತ್ರಿ ಅಂತ. ಇವತ್ತಿನ ದಿವಸ ಭಾರತ ಮತ್ತು ನ್ಯೂಜಿಲೆಂಡ್ ನಡುವೆ ICC ಒಂದು ಟ್ರೋಫಿಯ ಫೈನಲ್ ಪಂದ್ಯ ಐತಲ್ಲ, ಹೀಗಾಗಿ ನಾವೆಲ್ಲರೂ ಕ್ರೀಡಾಭಿಮಾನಿಗಳು ಇಲ್ಲಿ ವಿದ್ಯಾಗಿರಿಯ ಈ ವಿಶ್ವನಾಥ ದೇವಾಲಯದಲ್ಲಿ ಭಾರತ ತಂಡದ ಯಶಸ್ಸಿಗಾಗಿ ವಿಶೇಷವಾದ ಒಂದು ಪೂಜೆಯನ್ನು ಸಲ್ಲಿಸ್ತಾ ಇದ್ದೀವಿ. ಇಡೀ ಪ್ರಪಂಚದಲ್ಲಿ ಅತ್ಯಂತ ಒಂದು ಒಳ್ಳೆಯ ಬ್ಯಾಟಿಂಗ್ ಲೈನಪ್ ಹಾಗೂ ಫೀಲ್ಡಿಂಗು, ಬೌಲಿಂಗ್ ಎಲ್ಲ ವಿಭಾಗದಲ್ಲಿ ಒಂದು ನಮ್ಮ ಭಾರತ ತಂಡ ಈಗ ಅತ್ಯಂತ ಒಂದು ಶುಭ ಇದರಲ್ಲಿ ಹೋಗ್ತಾ ಐತಿ. ಆದ್ರೆ ಇವತ್ತ ಒಂದು ಫೈನಲ್ ನಾವೇ ಗೆಲ್ಲೋದು ಅನ್ನೋದಂತೂ 100% ಗ್ಯಾರಂಟಿ ಐತಿ. ಅದಕ್ಕೆ ನಾವೆಲ್ಲರೂ ಶುಭ ಹಾರೈಸೋಕೆ ಬಂದಿದ್ದೀವಿ ಭಾರತ ತಂಡಕ್ಕೆ. ಆಲ್ the best India, ಒಳ್ಳೇದಾಗಲಿ, ಜೈ ಹೋ ಇಂಡಿಯಾ.
ಇವತ್ತಿನ ದಿನ ವಿದ್ಯಾಗಿರಿಯ ಪ್ರಸಿದ್ಧ ದೇವಾಲಯ ಆದಂಥ ಕಾಶಿ ವಿಶ್ವನಾಥ ಮಂದಿರದಲ್ಲಿ ಒಂದು ವಿಶೇಷ ಪೂಜೆ ಹಮ್ಮಿಕೊಂಡಿದ್ದೇವೆ. ಭಾರತ ತಂಡ ಗೆದ್ದು ಬರಲಿ ಅಂತೇಳಿ ಒಂದು ಪೂಜಾ ಕಾರ್ಯಕ್ರಮ. ಇವತ್ತಿನ ದಿನ ಎಲ್ಲ ಕ್ರಿಕೆಟ್ ಅಭಿಮಾನಿಗಳಿಗೆ ಹಬ್ಬದ ವಾತಾವರಣ. ಭಾರತ ತಂಡ ಫೈನಲ್ನಲ್ಲಿ ಗೆದ್ದು ಬರಲಿ, ICC world cup champion ನಮ್ಮದಾಗಲಿ. ಮತ್ತು ಈ 2000 ಇಸ್ವಿಯಲ್ಲಿ ಏನು ಚಾಂಪಿಯನ್ಸ್ ಟ್ರೋಫಿ ಆಗಿತ್ತು, ಆವಾಗ ಇಂಡಿಯಾ 25 ವರ್ಷ ಆಯ್ತು. ಇವಾಗ 25 ವರ್ಷ ನಂತರ ಮತ್ತೆ ಚಾಂಪಿಯನ್ ಆಗಲಿ ಅಂತೇಳಿ ನಮ್ಮೆಲ್ಲರ ಆಸೆ. ಈ ವಿದ್ಯಾಗಿರಿಯ ಎಲ್ಲ ನಮ್ಮ ಹಿರಿಯರ ಬಳಗ ಮತ್ತು ಸ್ನೇಹ ಸಂಬಂಧ ಬಳಗದ ವತಿಯಿಂದ ಇವತ್ತು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಪೂಜಾ ಕಾರ್ಯಕ್ರಮದ ಒಂದು ಸನ್ನಿಧಿಯಲ್ಲಿ ನಾವು ಭಾರತ ತಂಡಕ್ಕೆ ಶುಭ ಹಾರೈಸುತ್ತೇವೆ. ಈ 2:30ಗೆ ಇವತ್ತಿನ ರಜಾ ದಿನದಿಂದ ಎಲ್ಲರೂ TV ಮುಂದೆ ಕುಂತು ಇಂಡಿಯಾ ಮ್ಯಾಚನ್ನು ನೋಡಲಿ ಅಂತೇಳಿ ನಮ್ಮೆಲ್ಲರ ಆಸೆ. ಆ ಆಸೆ ತಕ್ಕಂಗೆ ನಮ್ಮ ಭಾರತ ತಂಡ 100ಕ್ಕೆ 100 ಗೆದ್ದು ಬರುತ್ತದೆ. ಇದರಲ್ಲಿ ತಪ್ಪು ಮಾತೇ ಇಲ್ಲ. ಇಂಡಿಯಾ ಟೀಮಿಗೆ ಜಯವಾಗಲಿ. ಭಾರತ ತಂಡಕ್ಕೆ, ಭಾರತ ತಂಡಕ್ಕೆ All the best all the best
ಜಯವಾಗಲಿ, ಜಯವಾಗಲಿ. India, India.
Best
India.
ಗೆದ್ದು ಬಾ ಗೆದ್ದು ಬಾ.
Bharat, Bharat, all the best India, all the best India, all the best India.
Bharat ತಂಡಕ್ಕೆ, ಭಾರತ ತಂಡಕ್ಕೆ.
ಜೀತೇಗಾ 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 ಜೀತೇಗಾ.
ಇಂಡಿಯಾ ಜೀತೇಗಾ, ಭಾರತ್ ಹಿ ಜೀತೇಗಾ.
ಕಪ್ ಹಮಾರಾ.
ಈ ಸಲ ಕಪ್ ಈ ಸಲ ಕಪ್
ನಮ್ಮದೇ,
ನಮ್ಮದೇ, ನಮ್ಮದೇ, ನಮ್ಮದೇ.
ಈ ಸಲ ಕಪ್ ಈ ಸಲ ಕಪ್.
ಭಾರತ ತಂಡಕ್ಕೆ, ಭಾರತ ತಂಡಕ್ಕೆ.
ಜಯವಾಗಲಿ, ಜಯವಾಗಲಿ.
India team all the best.
ಬರ ಸರ್.
ಬರ್ರಿ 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 ಬರ್ರಿ.
ಸರ್.
ಅಪ್ಪಿ ಕೆಳಕ್ ಕೊಡ್ರಿ, ಅಲ್ಲಿ ಕೊಡ್ರಿ, ಅಲ್ಲಿ ಕೆಳಕ್ ಕೊಡ್ರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.